ಇಡೀ ದೇಶದಲ್ಲಿ CAA citizen amendment act ಅನ್ನು ಏನು ಜಾರಿಗೆ ಮಾಡಿದ್ರು, ಅದಕ್ಕೆ ಈಗ ಆದೇಶವನ್ನ ಮಾಡಿದ್ದಾರೆ. ಬಹುಶಃ ಇದು ನೋಡಿ, ಒಂದೊಂದು ವಿಚಾರನೂ ತಾವು ಗಮನಿಸಬೇಕು. 5 ವರ್ಷಗಳ ಹಿಂದೆ ಮಾರ್ಚ್ 10ನೇ ತಾರೀಕು ಚುನಾವಣೆಯನ್ನ ಘೋಷಣೆ ಮಾಡಿದ್ರು.
ಹಿಂದೆ ತಳ್ಳಬೇಡಿ.
ಈಗ ನೋಡಿ, ಪ್ರಧಾನಮಂತ್ರಿಗಳು ಯಾವ್ಯಾವ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ತಾವು ಗಮನಿಸಿ. ಅವರ ಪ್ರವಾಸ ಕಾರ್ಯಕ್ರಮಗಳು ಆದ್ಮೇಲೆ ಚುನಾವಣೆ ಘೋಷಣೆ ಮಾಡುವಂಥದ್ದು ಇದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದು. ಅಂದ್ರೆ ಚುನಾವಣಾ ಆಯೋಗ ಸ್ವತಂತ್ರವಾಗಿ ಅವರು ಕೆಲಸ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದನ್ನ ತಾವು ಗಮನಿಸ್ಬೋದು. ಮೊನ್ನೆ ಒಬ್ಬರು ಚುನಾವಣೆ ಆಯುಕ್ತರು ರಾಜೀನಾಮೆ ಕೊಟ್ಟರು, ಯಾವ ಕಾರಣಕ್ಕೆ ಕೊಟ್ಟರು ಅನ್ನೋದು ನಮಗೆ ಮಾಹಿತಿ ಇಲ್ಲ. ಈಗ ಒಬ್ಬೇ ಒಬ್ಬರು ಆಯುಕ್ತರು ಇದ್ದಾರೆ, ಅವರೇ ಅದಕ್ಕೆ ಏನೋ ಚೇರ್ಮನ್ನು ಅವರೇ. ಈಗ CAನು ಅಷ್ಟೇ, ಚುನಾವಣೆ ಸಂದರ್ಭದಲ್ಲಿ ಸಮಾಜದಲ್ಲಿ ಒಂದು ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಪ್ರಯತ್ನಗಳನ್ನು ಅವರು ಹಿಂದೆ ಮಾಡಿದ್ರು, ಮತ್ತೆ ಕೈ ಬಿಟ್ಟರು ಎಲ್ಲ ಪ್ರತಿಭಟನೆಗಳಾದ್ಮೇಲೆ. ಈಗ ಚುನಾವಣೆ ಸಂದರ್ಭದಲ್ಲಿ ಪ್ರತಿಭಟನೆ ಮತ್ತೊಂದು ಆದಾಗ ಅದನ್ನು ಲಾಭ ತಗೋಬೇಕು, ಸಮಾಜದಲ್ಲಿ ಒಡಕನ್ನು ಮೂಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಈ ರೀತಿಯಾದಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ರಾಮ ಮಂದಿರದ ವಿಚಾರದಲ್ಲೂ ಕೂಡ ಅಷ್ಟೇ, ಬಹಳಷ್ಟು ಜನ ಅಲ್ಲಿ ಹೋಗಿ ಬಂದಂಥವ್ರು ಹೇಳಿದ್ರು, ಕನಿಷ್ಠ ಪಕ್ಷ ಇನ್ನ 1.5 ವರ್ಷ ಆಗ್ಬೇಕಂತೆ ಅಲ್ಲಿ ಎಲ್ಲ ಕಾಮಗಾರಿಗಳು ಪೂರ್ಣ ಆಗ್ಬೇಕಾದ್ರೆ. ಆದರೆ ಉದ್ದೇಶ ಏನು? ಲೋಕಸಭೆ ಚುನಾವಣೆ. ಇದೇನು ಜನ ಅರ್ಥ ಮಾಡ್ಕೊಳಲ್ಲ ಅಂತ ಭಾವಿಸಿದಾರ. ಅದರಿಂದ BJPಯವರು ಈ ರೀತಿಯಾದಂಥ ಚುನಾವಣೆ ತಂತ್ರಗಾರಿಕೆಗಳನ್ನು ಮಾಡ್ತಾ ಇದ್ದಾರೆ. ಖಂಡಿತ ಜನ ಇದನ್ನು ಗಮನಿಸ್ತಾ ಇದ್ದಾರೆ.
ಸ್ವಲ್ಪ ಕೇಬಲ್ ಸರಿ ಬಿಡಿ.
ಸ್ವಲ್ಪ ಅಕಸ್ಮಾತ್ ತಡವಾಗಾದರೂ ಜನ ಎಚ್ಚೆತ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಇದೆ.
ಎಲ್ಲಿ ತಲೆ ಹತ್ರ.
ಖಂಡಿತ ಜನ ಇದನ್ನು ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ಪರಿಗಣಿಸ್ತಾರೆ ಅಂತಕ್ಕಂಥದ್ದನ್ನು ನಾವು ಕಾದು ನೋಡ್ತಾ ಇದ್ದೀವಿ.
ಅಲ್ಲ, ಇದರಿಂದ.